ನಮಸ್ಕಾರ ಸ್ನೇಹಿತರೆ, ಒಣಲಪಡ ನ್ಯೂಸ್ ಚಾನೆಲ್ನ ಸ್ವಾಗತ ಸುಸ್ವಾಗತ. ನಾ ಹೇಳ ನೀ ಕೇಳ, ಇಲ್ದರೆ ನೀ ಕೇಳವ ನಾ ಹೇಳ. ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಗ್ಗು ಜಿಲ್ಲೆಯ ಸತ್ಯನಾಥ್ ತಾಲೂಕಿನಾದಂತ ನಮ್ಮ ಎಂ ಎಲ್ ಎ ಗಿಚ್ಚಿ ಬಸ್ಸು ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಒಂದ್ ನಾಲ್ಕು ಒಣ ಲಪಡ ಪ್ರಶ್ನೆಗಳನ್ನು ಕೇಳೋಣ ಬರ್ರಿ. ನಮಸ್ಕಾರ.
ತೋರು ನಮಸ್ಕಾರ ರೀ.
ಅಂದ್ರೆ ನಾವು ಕೇಳೋ ಮಟ್ಟ ನೀವು ನಮಗ್ ನಮಸ್ಕಾರ ಮಾಡುದಿಲ್ಲ.
ನಮಸ್ಕಾರ ರೀ.
ಅಂದ್ರೆ ಏನ ನಮಗೇನ ಕಿಮ್ಮತ್ತ ಇಲ್ಲ ಹಂಗಾರ? ನಾವ್ ಹೇಳೋ ಮಟ್ಟ ನೀವು ನಮಸ್ಕಾರ ಮಾಡುದಿಲ್ಲ ನಮಗ.
ಹಂಗೇನಿಲ್ರಿ, ನಮಸ್ಕಾರ ರೀ.
ಅಂದ್ರೆ ಏನ್ ನಮಗೇನ್ ಮರ್ಯಾದೆನೇ ಇಲ್ಲ, ನಮಗೇನ್ ಕಿಮ್ಮತ್ತ ಇಲ್ಲ ಹಂಗಾರ ಇವತ್ತ.
ಓ, ನಮಸ್ಕಾರ ರೀಪ್ಪ.
ಅಂದ್ರ ನಾವ್ ಕೇಳ್ದಾಗ ನೀವು ನಮಸ್ಕಾರ ಮಾಡೋರ ನಮಗ? ಅಂದ್ರೆ ಏನ್ ನಮಗೇನ್ ಕಿಮ್ಮತ್ತ ಇಲ್ಲನ?
ನಮಸ್ಕಾರ ರೀಪ್ಪ. ಎಷ್ಟು ಸಲ ಹೇಳ್ಬೇಕ್ರಿ ನಮಸ್ಕಾರ ಅಂತೇಳಿ? ನಮಸ್ಕಾರ ರೀ.
ಇಟ್ಕೋರಿ ಇಟ್ಕೋರಿ, ನಿಮ್ ಮನಸ್ಸಾಗ ಇಟ್ಕೋರಿ ನಿಮ್ಮ ನಮಸ್ಕಾರ.
ಏ ಆಗಿರ್ತೀವಿ ರೀ, ಮೊದ್ಲ ಹಾರ್ಟ್ ಪೇಷಂಟ್ ಅದೇವಿ.
ನೀವು ಏನಾರ ಕರೆಕ್ಟ್ ಉತ್ತರ ಕೊಡ್ಲಿಕ್ಕಂದ್ರ ನಿಮ್ಮ ಬಾಯಾಗ ಲಾಲಿಪಾಪ ಇಡ್ತೇನೆ ಮತ್ತೆ ಇವತ್ತನ.
ಏ ಕೇಳ್ರಿ, ಅಂತ ಕೇಳಿದ್ರಿ ಕೇಳ್ರಿ, ನಾ ಆನ್ಸರ್ ಮಾಡ್ತೀನಿ.
ಕೇಳೇ ಬಿಡ್ತೇನ್ರಿ ನಿಮಗ್ ಪ್ರಶ್ನೆ.
ಕೇಳ್ರಿ ಕೇಳ್ರಿ, ಉತ್ತರನು ಕೊಡ್ತೇನೆ ತಗೋರಿ.
ಹಾ, ನೀವು ಕರೆಕ್ಟ್ ಉತ್ತರ ಕೊಡ್ಲಿಕ್ಕಂದ್ರ ನಿಮ್ ಬಾಯಾಗ ಒಂದ್ ಲಾಲಿಪಾಪ ಇಟ್ಟು ಬಿಡ್ತೇನ್ರಿ ನಾ ನಿಮಗ.
ಏ ಎಂತದ್ ಮಾತಾಡ್ತೀರಿ, ಲೈವ್ ಐತಲ್ಲಿ.
ಏ ಸಾರಿ ಸಾರಿ, ಲಾಲಿಪಾಪ್ ಇಡ್ತೇನೆ ಅಂದಿರಿ.
ಹಾ ಹಂಗ ಹೇಳ್ರಿ.
ಆಯ್ತು, ಬರಬ್ಬರ್ ಉತ್ತರ ಕೊಡ್ಲಿಕ್ಕಂದ್ರ ನೋಡ್ರಿ ಮತ್ ಬ್ಯಾರೇನ ಮಾಡ್ತೇನೆ.
ಆಯ್ತು ಬರೀ ಉತ್ತರನ ಕೊಡ್ತೇನೆ ತಗೋರಿ ಸರ ನಿಮಗೆ.
ಹಾ ಆಯ್ತು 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 ಆಯ್ತು.
ತಗೋರಿ.
ನೋಡ್ರಿ ಸರ, ನಾಲ್ಕು ಮಂದಿ ಹೋಗಿ ನಾಲ್ಕು ಮಂದಿಗೆ ಹೇಳ್ಬೇಕು ಸರ್ ಹೋಗಿ ನಾಲ್ಕು ಮಂದಿ ಅಂದಾಗ ನಮ್ ಚಾನಲ್ ಟಿ ಆರ್ ಪಿ ಜಾಸ್ತಿ ಇರ್ತದ ಸರ.
ಏ ನಿಮ್ಮ ಚಾನಲ್ ಟಿ ಆರ್ ಪಿ ಇರ್ತದಂತ ನನ್ನ ಮಾನ ಮರ್ಯಾದೆ ಕಡೆ ನೀವು
ನಿಮ್ ಮನ ಮರ್ಯಾದೆ ತೆಗಿಲ್ರಿ ಸರ ನಾವ. ನೀವು ಎಮ್ ಎಲ್ ಎ ಸಾಹೇಬ್ರಿದ್ರ ಅಂತೇಳಿ ನಿಮ್ಗೆ ಲೈವ್ ಇಂಟರ್ವ್ಯೂ ತಗೋಕ್ ಬಂದೇವ್ ಸರ ನಾವ.
ತಗೋರಿ, ಬ್ಯಾಡ ಅನ್ನಂಗಿಲ್ಲ.
ಹ್ಮ್
ಕರೆಕ್ಟ್ ಕ್ವಶನ್ ಕೇಳ್ರಿ ನಮಗೆ, ನಾವು ಕರೆಕ್ಟ್ ಆನ್ಸರ್ ಹೇಳ್ತೇವೆ.
ಆಯ್ತ್ ಸರ, ನಾವ್ ಕರೆಕ್ಟ್ ಆನ್ಸರ್ ಕೇಳ್ತೇವ್ ಸರ ನಿಮಗ. ನೀವು ನಮಗ್ ಕರೆಕ್ಟ್ ಹೇಳ್ಬೇಕು ಸರ. ನಾವ್ ಪ್ರಶ್ನೆ ಕೇಳ್ದಂಗ ನೀವು ಉತ್ತರ ಹೇಳ್ಬೇಕು ಸರ ನಮಗ.
ಮತ್ತೆ ನೀವು ಪ್ರಶ್ನೆ ಕೇಳ್ದ ನಾ ಉತ್ತರ ಹೆಂಗ್ ಹೇಳಕ್ಕಾಕೈತಿ? ನೀವು ಪ್ರಶ್ನೆ ಕೇಳ್ರಿ, ನಾ ಉತ್ತರ ಹೇಳ್ತೀನಿ.
ಆಯ್ತ್ ಸರ, ಆಯ್ತ್ ಸರ, ಈಗ ಪ್ರಶ್ನೆ ಕೇಳಿದ್ರೆ ನೀವು ಉತ್ತರ ಕೊಡ್ಬೇಕು ನೋಡ್ರಿ ಸರ ನಮಗ.
ಕೊಡು ತಗೋರಿ, ಕೇಳ್ರಿ. ಫಸ್ಟ್ ಬರೀ ಭಾಷಣ ಮಾಡೋದಾಗತ್ತ ನಿಮ್ದು. ಕೋರಿ ಕೇಳ್ರಿ, ಕ್ವಶನ್ ಕೇಳ್ರಿ.
ಹ್ಮ್ ಆಯ್ತು ಸರ, ಕೇಳ್ತೇನೆ ನೋಡ್ರಿ.
ಹಾ
ನೀವು ರಾತ್ರಿ ಎಷ್ಟ್ ಗಂಟೆಗೆ ಮಲ್ಕೋತೀರಿ?
ಸರ ಅವ ಏನ್ ಕೇಳ್ತಾನ ಅದ ಕರೆಕ್ಟ್ ಹೇಳ್ಬಿಡ್ರಿ, ಎಲ್ಲ ಮತ್ತೆ ಸಿಗಸ್ತಾನ ನೋಡ್ರಿ ಅವ.
ಹಿಂಗಂತಿ
ಹಾ, ಜಲ್ದಿ ಮಕ್ಕೋತಾನ ಅಂತ ಹೇಳ್ರಿ.
ಸರ.
ಹಾ ಹೇಳ್ರಿ.
ಏಳುವರೆ ಊಟ ಮಾಡ್ತೇನ್ರಿ, ಎಂಟು ಗಂಟೆ ಮಕ್ಕೋತೇನೆ ನೋಡ್ರಿ ನಾ.
ಹಾ ರೀ. ನೋಡ್ರಿ ಜನತಾ, ಇವ್ರಿಗೆ ಕಾಳಜಿ ಇಲ್ಲ ಏನಿಲ್ಲ. ಏ ಎಷ್ಟ್ ಎಷ್ಟ್ ಗಂಟೆ ಮಕ್ಕೋತಾನಂದ್ರಿ ಸರ ನೀವು?
ಎಂಟು ಗಂಟೆ ಮಕ್ಕೋತೇನೆ ನೋಡ್ರಿ ನಾ.
ಹಾ ನೋಡ್ರಿ, ಏಳುವರೆ ಊಟ ಮಾಡಿ ಎಂಟು ಗಂಟೆಗೆ ಅಂದ್ರೆ ಮಕ್ಕೋತಾರಂತಿವ್ರು. ಇವ್ರಿಗೆ ನಮ್ದು ಜೆರ್ಸಿ ಬಗ್ಗೆ ಏನ್ ಕಾಳಜಿ ಐತಿ ನಿಮಗ? ಎಂಟು ಗಂಟೆಗೆ ಮಕ್ಕೋತೀರಿ ನೀವು?
ಕಾಳಜಿ ಐತ್ರಿ, ಟೆನ್ಷನ್ ಹೆಚ್ಚಾಗಿದೆ ಮಕ್ಕೋತೇವ್ರಿ ನಾವ.
ಏ
ಟೆನ್ಷನ್ ಕಮ್ಮಿ ಮಾಡೋದಕ್ಕೆ
ಏ- ಏನ್ ಟೆನ್ಷನ್ ಐತ್ರಿ ನಿಮಗ? ಎದಕ್ ಸರಿ ಐತಿ ನಿಮಗ? ಆ ಒಂದ್ ದೇಶದ ಬಗ್ಗೆ ಕಾಳಜಿ ಐತು, ಎದ್ರ ಬಗ್ಗೆ ಕಾಳಜಿ ಐತಿ ನಿಮಗ? ಊಟ ಮಾಡ್ತೀರಿ, ಹಸ್ಕೊಂಡ್ ಮಕ್ಕೊಂಡ್ಬಿಡ್ತೀರಿ ಸರ ನೀವು.
ನೋಡ್ರಿ ಸರ, ಮುಂಜಾನೆಂತ್ರ ರಾತ್ರಿ ಎಂಟ ಮಕ್ಕೋ ಮಟಾನು ಜನಗಳಿಗೆ ಏನ್ ಮಾಡ್ಬೇಕು, ಅಲ್ಲಿ ಅವ್ರ ಊರಿಗೆ ಏನೇನ್ ಮಾಡ್ಬೇಕು ಅಂದೆಲ್ಲ ಯೋಚನೆ ಮಾಡಿ ಅದ್ರ ಸಂಬಂಧ ಸುಸ್ತಾಗಿರ್ತೈತಿ.
ಹಾ ರೀ. ಹ್ಮ್
ಅದಕ್ಕೆ ಎಂಟು ಗಂಟೆ ಮಕ್ಕೋತೇವ್ರಿ ನಾವ.
ನಮ್ಮಂತ ಯುವಕರಿಗೆ ಏನ್ ಮಾಡತ್ತೀರಿ ನೀವು? ನಮ್ಮ ಊರಾಗ ಗಟರ ಸ್ವಚ್ಛ ಇಲ್ಲ, ಮೀನ್ಗಿ ಎಲ್ಲಾ ಹಾರ್ಯಾಡತ್ತಾವ ಅಲ್ಲಿ. ಆ ಸ್ವಲ್ಪ ರಾತ್ರಿ ಮಕ್ಕೊಂಡಾಗ ಕಡ್ಯಾಕತ್ತಾವ, ಜಳದಾಗ ನಮಗ್ ನಿದ್ದೆ ಹತ್ತವಲ್ತ, ಸಣ್ಣ ಹುಡುಗರು ಮಕ್ಕಳು ಅಲ್ಲು. ಏನ್ ಮಾಡತ್ತೀರಿ ನೀವು?
ಅಲ್ರಿ, ಗಟ್ನ ಮೀನ್ ಹಾರಾಡತ್ತವ ಅಂದ್ರೆ ನಿಮಗೆ ಮೀನ ತಂದ್ ಬಿಡ ಅಂದಿರ್ತೈತಿ ನಾ ಅಲ್ಲಿ.
ಹಾ
ಹಾ
ಅಲ್ರಿ, ನೀವು ಗಟ್ರ ಸ್ವಚ್ಛ ಮಾಡಿಸ್ಬೇಕ್ರಿ. ಗಟರದಾಗ ಮೀನೆಲ್ಲ ಹಾರ್ಯಾಡಂಗಿಲ್ಲ, ಒಂದೊಂದ್ ಸ್ವಲ್ಪ ಅಡ್ಯಾಡತ್ತಾವ ನಮ್ಮ ಊರಾಗ.
ಏ ಸ್ವಚ್ಛ ಮಾಡ್ಸುನ್ರಿ, ಸೊಳ್ಳೆ ಗೀಳ ಕಡಿತಾವ ಅಂತಾರ.
ಹಾ ಹಿಂಗ
ನಿಮಗೆ ತಿಂಡಿ ಹೆಚ್ಚಾಗಿ ಹೊರಗೆ ಮಕ್ಕೋ ಅಂತೇವಿ ನಾವ. ಒಳಗ್ ಮಕ್ಕೋಬೇಕ್ರಿ.
ಹೊರಗ್ ಹೊರಗ್ ಮಕ್ಕೋಲ್ ಸರ ನಾವು, ಕಲ್ದ ಕಿಂಡ್ಯಾಗ ಮಕ್ಕೋತೇವ್ ಸರ ನಾವು. ಅವ್ನು ಚಿಲಕ ಹಾಕೊಂಡ್ ಮಕ್ಕೋತೇವ್ ಸರ ನಾವು.
ಏ ನೀವು ಮಕ್ಕೋರಿ, ಯಾರು ಬೇಡ ಅಂತಾರೆ?
ಹ್ಞೂ ರೀ.
ಹಾ, ಸೊಳ್ಳೆ ಕಡಿತಾವ, ಅವು ಕಡಿತಾವ, ಸೊಳ್ಳೆ ನಾವು ತಂದ್ ಬಿಟ್ಟಿರ್ತೇವಿ ಒಳಗಲ್ಲಿ.
ಮತ್ ನೀವು ಎಮ್ ಎಲ್ ಎದಾಗಿರಿ ಎಲ್ಲಾ ಸ್ವಚ್ಛ.
ನಿಮ್ ಏರಿಯಾ ಕಾರ್ಪೊರೇಟರ್ ಇರ್ತಾರಲ್ಲ, ಸಿದ್ಲಿಂಗಪ್ಪ ಮುದ್ಲಿಂಗ ಅಂತ ಅದನ್ಲು, ಅವ್ನ್ ಮಾಡಿಸ್ಬೇಕ್ರಿ ನೀವು ಅವ್ನ್ ಹೇಳಿ.
ಹಾ ರೀ. ಇಲ್ರಿ, ನೀವ್ ಅವ್ರಿಗೆ ಹೇಳ್ಬೇಕ್ರಿ ಮಾಡಸ್ ಅಂತೇಳಿ. ಅವ್ರಿಗೂ ಹೆಂಗ್ ಹೇಳ್ಬೇಕು ನಾವು?
ನೋಡ್ರಿ, ನಾವ್ ಎಮ್ ಎಲ್ ಎ ಅದೇವಿ, ಕರ್ನಾಟಕದ ಮೂಲಿ ಮೂಲಿಗೆ ಹೋಗಿ ಎಲ್ಲಾ ಕಡೆ ಮಾಡಿಸ್ಬೇಕು ನಾವು.
ಹಾ ರೀ. ಹಾ ರೀ.
ಆಮೇಲೆ ನಿಮ್ ಏರಿಯಾಕ್ ಬರೋರ್ ನಾವು. ನೀವು ಒಮ್ಮೆ ನಿಮ್ ಏರಿಯಾಕ್ ಬಾ ಅಂದ್ರೆ ನಮ್ಗೆ ಆಗಂಗಿಲ್ಲ, ನಮಗ ನೂರಾರು ಕೆಲಸ ಇರ್ತಾವ. ನೀವು ಕಾರ್ಪೊರೇಟರ್ ಹೇಳ್ಬೇಕು ನೀವು.
ಏನ್ ಕೆಲಸ ರೀ ನೀವು?
ನೋಡ್ರಿ ಸರ, ನಮ್ಮ ಊರ್ ಗಟ್ರ ಸ್ವಚ್ಛ ಇಲ್ಲ, ಗಟ್ರ ಸ್ವಚ್ಛ ಮಾಡ್ಸಂದ್ರ ಅವ್ ಮಾಡಿಸ್ತಾನ.
ನೋಡ್ರಿ ಸರ, ಇದ ನಗುವಂತ ಅಲ್ರಿ ಸರ, ಇದು ಇದು ಬರಬ್ಬರ್ ಆಗುವಂತದ್ರಿ.
ಹಾ ರೀ,
ಇದಕ್ಕಂತ ನೀವೇನಾರ ಉದಾಹರಣೆ ಕೊಡ್ಬೇಕು ಸರ.
ಆತ್ ತೋರಿ, ಈ ಸಲ ನನ್ ಗೆಳಸ್ರಿ,
ಹಾ ಹೇಳ್ರಿ. ಹಾ ರೀ, ಏನಾಗ ಗೆಲ್ಸ್ಬೇಕ್ರಿ?
ಓಟ ಗೆಲ್ಸ್ರಿ.
ಓಟ್ ಹಾಕ್ಬೇಕನ್ರಿ ನಿಮಗ?
ಹಾ,
ನೋಡ್ರಿ ಜನತಾ ಅವ್ರಿಗೆ ಓಟ್ ಹಾಕ್ಬೇಕಂತ್ರಿ. ಏನ್ ಶೇಂಗಾ ಹದಾರ್ರಿ ಇವ್ರು? ನಮ್ಮ ಊರಾಗಲ್ಲಿ ಗಟರ್ನ್ಯಾಗ ಮೀನೆಲ್ಲ ಹಾರ್ಯಾಡತ್ತಾವ, ಸೊಳ್ಳೆಲ್ಲ ನಡ್ಯಾಕತ್ತಾವ, ಎಮ್ಮೆ ಎಲ್ಲ ಹಾರ್ಯಾಡತ್ತಾವ. ಹೆಂಗ್ ಓಟ್ ಹಾಕಿ ಗೆಲ್ಸ್ಬೇಕ್ರಿ ಇವ್ರಿಗೆ ಹೇಳ್ರಿ ನೀವ.
ಈ ಸಲ ನೀವು ಓಟ ಗೆಲ್ಸ್ರಿ ನಂಗೆ.
ನಮ್ಮ ಊರಾಗ ನೋಡ್ರಿ ಸರ, ಎಮ್ಮಿ ಎಲ್ಲ ಹಾರ್ಯಾಡತ್ತಾವ ಸರ್.
ಹ್ಮ್,
ಅದಕ್ಕ ರೆಕ್ಕಿ ಕಟ್ ಮಾಡ್ಬೇಕು ಸರ್ ಅಲ್ಲಿ.
ಅದಕ್ಕೂ ನಾನ ಬರ್ಲೆ?
ಹಾ ಹೌದ್ ಸರ್. ಮತ್ತೆ
ಏ ಎಮ್ ಎಲ್ ಎ ಅದೇನು ನಾನೇ ಕಟ್ ಮಾಡವಲ್ಲ. ಮುಂದೆ ಎಮ್ಮಿಗೆ ರೆಕ್ಕಿ ಕಟ್ ಮಾಡಂತಿ, ಆಮೇಲೆ ನಂದು ಬೋಳಸಂತಿ.
ಹಾ
ಹಾ, ಏನ್ ಮಾಡ್ಬೇಕು ನಾವು?
ಮತ್ತ ಅದನ್ನೆಲ್ಲ ಮಾಡ್ಬೇಕ್ರಿ ನೀವು. ಊರೆಲ್ಲ ಸ್ವಚ್ಛ ಇಡ್ಬೇಕ್ರಿ ಸರ್. ಎಮ್ಮೆ ಎಲ್ಲ ಹಾರ್ಯಾಡ್ಕೊಂತ ಹೇಟ್ಯಾಡ್ಕೊಂತ ಹೊಂಟಾವ್ ಸರ್ ಅಲ್ಲಿ ನಮ್ ಸಣ್ಣ ಸಣ್ಣ ಹುಡುಗರು.
ನಿಮ್ಮ ಊರಿಂದ ಒಂದ ಇರುದಿಲ್ಲ ನನಗೆ, ಬ್ಯಾರೆ ಬರೋ ಊರಿನ ಕಷ್ಟಗಳು ಇರ್ತಾವ, ಅವನ್ನೆಲ್ಲ ಬಗೆಹರಿಸ್ಬೇಕ್ ನಾ.
ಅಲ್ರಿ ಅಲ್ರಿ ಅದನ್ನೆಲ್ಲ ಬಿಡ್ಬೇಕು ಸರ, ನಮ್ಮ ಊರಿಂದ ಮಾಡ್ಬೇಕು ಸರ ನೀವೆಲ್ಲ. ಈಗ
ಅವ್ರ ನಂಗೆ ಓಟ್ ಹಾಕಿಲ್ಲ, ಶೇಂಗಾ ಹರ್ದಾರ ಅವ್ರು ನನ್ನ ಮುಂದೆ.
ಅವ್ರದ ನಾಳೆ ಮಾಡ್ರಿ ಸರ, ನಮ್ದು ಇವತ್ ಮಾಡ್ಬೇಕು ನೀವು.
ಇವತ್ತು ಇಂಟರ್ವ್ಯೂ ಬಿಟ್ಟು ಹೋಗೋಣ ಬಾ, ನೀ ಇಂಟರ್ವ್ಯೂ ಐತ್ಬೇಕಂದ್ ಮಾಡಿಸ್ತೀನಿ ಬಾ ಇಲ್ಲಿ.
ಏ ಬ್ಯಾಡ, ಏ ತಡ್ರಿ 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 ಸರ್, ಅದೆಲ್ಲ ಬೇಡ ಸರ್. ಇನ್ನೊಂದು ನೆಕ್ಸ್ಟ್ ಕ್ವಶನ್ ಸರ್.
ಕೇಳಪ್ಪ.
ಅದೆಲ್ಲ ಹೋಗ್ರಿ ಸರ್. ಈಗ ನೋಡ್ರಿ ಸರ, ಇನ್ನೊಂದು ಕ್ವಶನ್ ಕೇಳ್ರಿ.
ಬ್ಯಾಡ ಅಂತೇನಪ್ಪ, ಕೇಳಪ್ಪ. ಹರಿದ ಹನ್ನೆರಡು ಮಾಡಕ್ ನಿಂತಿ ಕೇಳ.
ನೋಡ್ರಿ ಸರ, ನಮ್ ಚಪ್ಪಲ್ ಹರಿದಾರಿ, ನೀವು ಚಪ್ಪಲ್ ಹೊಸಾದ್ ಕೊಡಿಸ್ಕೊಡ್ಬೇಕು ನಮ್ಗೆ.
ಏ ಚಪ್ಪಲ್ ಬೂಟ್ ತೆಗಿಲಿ, ಅವನು ಮಕ ಮಕ ಹೊಡೆದು ಹೊಡ್ಸು ನಮ್ಗೆ.
ತಗೋ ತಗೋ ತಗೋ, ಹೊಡೆದು ಬಿಡ್ರಿ.
ಏ ಏ ಏ ಬ್ಯಾಡ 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 ಸರ್, ಏ ಬ್ಯಾಡ ಸರ್.
ಆ ಚಪ್ಪಲ್ ಕೊಡ, ಬೂಟ್ ಹೊಡೆದು ಕೊಡ. ಏ ಎಮ್ ಎಲ್ ಎ ಮಾಡಿ, ಶೇಂಗಾ ಹರನ್ ಮಾಡಿ, ಚಪ್ಪಲ್ ಒಳ್ಳೆ ಮಾಡಿ ನನ್ನ.
ಹಾ ಅದೆಲ್ಲ ಬೇಡ ಸರ. ಈಗ ನೀವು ನಮ್ಗೆ ಬೂಟ್ ಕೊಡಿಸ್ತೀರಿ? ಆಯ್ತು ಸರ್.
ಏ ಬೂಟ್ ಕೊಡ್ಸುಂ ಬಾನೆ, ಇಂಟರ್ವ್ಯೂ ಕ್ಯಾನ್ಸಲ್
ಬಾ, ಕ್ಯಾನ್ಸಲ್.
ಏ ಏ ಏ ಸರ ಬರ್ರಿ.
ಏ ಏ
ಇನ್ನೊಂದು ಕ್ವಶನ್ ನೋಡ್ರಿ ಸರ, ನಮ್ಮ ಊರಾಗ ಅರ್ಬಿ ಅಂಗಡಿ ಐತಿ ಸರ್. ಪ್ಯಾಂಟ್ ಹೊಲಿಯಾರ ಯಾರಿಲ್ಲ ಸರ್. ನೀವು ಪ್ಯಾಂಟ್ ಹೊಲದ್ ಕೊಡ್ಬೇಕು ನಮಗೆ.
ಕ್ಯಾನ್ಸಲ್ ಮಾಡ್ಲಿ ಅದನ್ನ ವಿಡಿಯೋ ಕ್ಯಾನ್ಸಲ್ ಮಾಡಿ ಹೋಗೋಣ ಕಡೆ.
ಏ ಕೇಳ್ರಿ ಸರ್,
ಏ ಅರ್ಬಿ ಹೊಲದ್ ಕೊಡು, ಚಪ್ಪಲ್ ಹೊಲದ್ ಕೊಡು, ಎಮ್ ಎಲ್ ಎ ಮಾಡ ಟೈಲರ್ ಮಾಡ ನೀವು.
ಅಲ್ ಸರ ನೀವು
ಏ ಗೊತ್ತಾಕೈತಿ ಇಲ್ಲ ನಿನಗೆ?
ಏ ಅಲ್ ಸರ
ಎಂತ ಕ್ವಶನ್ ಕೇಳ್ಬೇಕು? ದೇಶದ ಬಗ್ಗೆ ಏನೇನ್ ಮಾಡ್ರಿ ಅನ್ನೋ ಕ್ವಶನ್ ಕೇಳ್ಬೇಕು ನೀವು.
ಕೇಳ್ರಿ.
ಅರ್ಬಿ ಹೊಲದ್ ಕೊಡು, ಚಪ್ಪಲ್ ಹೊಲದ್ ಕೊಡು, ಏನಿದೆ ಕುಡುಕರಿಗೆ ಫ್ರೀ, ಬಸ್ ಫ್ರೀ, ಆಲ್ ಕರ್ನಾಟಕ ಕುಡುಕರಿಗೆ ಫ್ರೀ.
ಏನ್ರಿ ನೋಡ್ರಿ, ನಮಗ ನಮಗ್ ಚಲೋ ಆತ್ ನೋಡ್ರಿ ಕುಡ್ಕರ್ಗೆ. ಹಾ ಮತ್ರಿ?
ಮತ್ರಿ ಕುಡುಕರಿಗೆ ಎಣ್ಣೆ ರೇಟ್ ಇಳಿಸೋರಿ.
ಹಾ ರೀ. ಎಷ್ಟ್ ಇಳಿಸಿರಿ?
ಈಗ ಇಳಿಸ್ತೇವ್ರಿ, ಗ್ಯಾಸ್ ಬಂದ್ರ ಫಿಕ್ಸ್ ಇಳಿಸ್ತೇವ್ರಿ. ಎಂಬತ್ತು ರೂಪಾಯಿ ನೈಂಟಿ ಇದ್ದಿದ್ದ ನಲ್ವತ್ತು ರೂಪಾಯಿ ನೈಂಟಿ.
ಹಾ ರೀ. ಓ ಫುಲ್ ಡನ್. ಹಾ ರೀ, ಮತ್ರಿ?
ಇಷ್ಟೆಲ್ಲ ಮಾಡ್ದೆ ನೋಡ್ರಿ.
ಹಾ, ಮತ್ತೇನ್ ಮಾಡ್ತೀರಿ?
ಕುಡುಕರಿಗೆ ಸ್ನ್ಯಾಕ್ಸ್ ಫ್ರೀ,
ಹಾ ರೀ. ಸ್ನಾಕ್ಸ್ ಅಷ್ಟೇ ರೀ? ಮತ್ರಿ?
snacks free, cigarette free.
ಹಾ ಮತ್ರಿ ಸಾಕ್ರಿ ಅಷ್ಟೇ.
ಗೆಲಸ್ರಿ ನೋಡ್ರಿ ನಂದು ಅವಾಗ ಇನ್ನೂ ಏನೇನು ಅಭಿವೃದ್ಧಿ ಮಾಡ್ತೇವೆ ಕುಡುಕರಿಗೆ ಅಂತೇಳಿ.
ಹಾ ರೀ. ನೋಡ್ರಿ ಜನತಾ, ಇವ್ರು ಹೆಂಗ್ ಕೆಲ್ಸ ನೋಡಪ್ಪ ನಿಮ್ ಎಮ್ ಎಲ್ ಎ ಸಾಹೇಬ್ರಿಗೆ.
ಗೆಲ್ಸನ್ರಿ, ಗೆಲ್ಸಬೇಕಲ್ಲ.
ಹಾ ನೋಡ್ರಿ, ನಿಮ್ದು ಯಾರಿವ?
ಬಾಡಿ ಗಾರ್ಡ್.
ಹಾ, ಬಾಡಿ ಗಾರ್ಡ್ ಯಾವ್ದಾರ ಅಂತ ಹೇಳಿ ಕೆಲ್ಸರಿ.